ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ನಮಃ ಸಾಂಬಾಯ ಶಿವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಯೋಗಿನಾಂ ಪತಯೇ ನಮಃ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಶಿವನ ಪೂಜೆ, ಧ್ಯಾನ, ಜಪ ಮಾಡಬೇಕಾದರೆ ಅಂತರಂಗವೂ ಶುದ್ಧವಾಗಿಟ್ಟುಕೊಂಡಿರಬೇಕು ಮತ್ತು ನಮ್ಮ ಶರೀರವೂ ಸಹ ಶಿವನ ಪೂಜೆಗೆ ಅರ್ಹತೆಯನ್ನು ಪನ್ ಪಡೆದಿರಬೇಕು ಅಂತ ಹೇಳಿ. ಈ ಅರ್ಹತೆಯನ್ನು ಪಡೆದಿರಬೇಕಾದರೆ ಒಂದು ಕೆಲವು ಸಂಕೇತಗಳನ್ನು ಹೇಳ್ತಾರೆ. ಮಣಿ, ಮಂತ್ರ, ಔಷಧ ಅಂತ ಹೇಳಿ. ಮಣಿ ಅಂದರೆ ರುದ್ರಾಕ್ಷ ಮಾಲೆಯನ್ನು ಧರಿಸಿರಬೇಕು. ಮಂತ್ರ ಅಂದರೆ ಸದಾಕಾಲ ಶಿವಪಂಚಾಕ್ಷರ ಮಹಾಮಂತ್ರವನ್ನು ಸದಾಕಾಲ ಅನುಷ್ಠಾನದಲ್ಲಿಟ್ಟುಕೊಂಡಿರಬೇಕು. ಔಷಧ ಅಂದರೆ ಭಸ್ಮ ಅಂತ. ಹೀಗಾಗಿ ಯಾವ ಭಕ್ತನಲ್ಲಿ ಈ ಮೂರು ಸದಾಕಾಲ ಇರುತ್ತೋ ಅವನ ಅಂತರಂಗವೂ ಶುದ್ಧವಾಗಿರುತ್ತೆ, ಬಹಿರಂಗವೂ ಶುದ್ಧವಾಗಿರುತ್ತೆ ಅಂತ ಹೇಳಿ ಹೇಳುವಂಥದ್ದು. ಭಸ್ಮ ಅಂದರೆ ಸಾಧಾರಣವಾದ ಅರ್ಥ ಬೂದಿ ಅಂತ, ಅಂಗಾರ ಅಂತ ಹೇಳ್ತಾರೆ. ಸುಟ್ಟ ಮೇಲೆ ಉಳಿಯುವಂಥದ್ದು ಅದೇ. ಮತ್ತೊಂದು ಅರ್ಥದಲ್ಲಿ ಭಸನಾದ್ ಭಸಿತಂ ಪ್ರೋಕ್ತಂ ಭಸ್ಮ ಕಿಲ್ಭಿಷ ಭಕ್ಷಣಾತ್ ಅಂತ. ಭಾಸ ಅನ್ನುವುದರಿಂದ ಭಸ್ಮ ಅನ್ನುವಂಥದ್ದು ಬಂತು. ಭಾಸ ಅಂದರೆ ಪ್ರಕಾಶ, ಬೆಳಕು ಅಂತ. ಯಾವ ಬೆಳಕು ಅಂದರೆ ಜ್ಞಾನದ ಬೆಳಕು, ಜ್ಞಾನದ ಪ್ರಕಾಶ ಅಂತ. ಹೀಗಾಗಿ ಭಸ್ಮ ಧಾರಣೆಯಿಂದ ನಮಗೆ ಜ್ಞಾನದ ಬೆಳಕು, ಪ್ರಕಾಶ ಸಿಗುತ್ತೆ. ತನ್ಮೂಲಕ ಅಜ್ಞಾನದ ಮೂಲವಾದ ಪಾಪಗಳು ನಾಶವಾಗುತ್ತೆ ಅಂತ. ಅದಕ್ಕೆ ಗೀತೆಯಲ್ಲಿ ಭಗವಂತ ಹೇಳ್ತಾನೆ, ಜ್ಞಾನಾಗ್ನಿ ದಗ್ಧಕರ್ಮಾಣಿ. ಈ ಭಸ್ಮಕ್ಕೆ ವಿಭೂತಿ ಅನ್ನುವಂಥ ಇನ್ನೊಂದು ಹೆಸರೂ ಇದೆ ಅಂತ. ವಿಭೂತಿ ಅಂದರೆ ಅರ್ಥ ಐಶ್ವರ್ಯ ಅಂತ ಹೇಳಿ ಅಂತ. ಹೀಗಾಗಿ ಮೊದಲನೆಯದಾಗಿ ಶಿವ ನಾಮವನ್ನು ಹೇಳುತ್ತಾ ಯಾರು ಭಸ್ಮವನ್ನು ಧಾರಣೆ ಮಾಡಿ ಒಂದು ಚಿಟಿಕೆ ಭಸ್ಮವನ್ನು ಬಾಯಿಗೆ ಹಾಕ್ತಾರೋ ಅವರಿಗೆ ಎಲ್ಲ ರೋಗಗಳು ನಾಶವಾಗತ್ತೆ ಅನ್ನುವ ನಂಬಿಕೆ ಇದೆ. ಎರಡನೆಯದಾಗಿ ನರಕದಿಂದ, ಪಾಪಗಳಿಂದ, ಕಷ್ಟಗಳಿಂದ ನಾವು ಮುಕ್ತಿಯನ್ನು ಹೊಂದುತ್ತೇವೆ ಅಂತ. ಇದಕ್ಕೆ ಒಂದು ಪುಟ್ಟ ಕತೆ ಹೇಳ್ತಾರೆ ದೇವಿ ಭಾಗವತದಲ್ಲಿ. ದೂರ್ವಾಸರು ಎಲ್ಲ ಲೋಕಗಳನ್ನು ನೋಡಿದವರು ನರಕವನ್ನೇ ನೋಡಿರಲಿಲ್ವಂತೆ. ಯಾಕೋ ನರಕ ನೋಡಬೇಕು ಅಂತ ಹೇಳಿ ಸಂಯಮನಿ ಪಟ್ಟಣಕ್ಕೆ ಹೋಗಿ ಯಮಧರ್ಮನನ್ನು ಕರೆದುಕೊಂಡು ಹೋಗಿ ನಿನ್ನ ನರಕವನ್ನು ಒಂದು ಸಲ ತೋರ್ಸಯ್ಯ ಅಂತ. ಆ ದಾರಿಯಲ್ಲಿ ಬರುವಾಗ ಆ ನರಕ ಯಾತನೆ ಅಂದರೆ ಹೇಗಿರುತ್ತೆ, ಜನ ಹ್ಯಾಗೆ ಕಷ್ಟಪಡ್ತಾರೆ, ಎಷ್ಟು ಚೀರಾಟವನ್ನು ಮಾಡ್ತಿರ್ತಾರೆ, ಒದ್ದಾಡ್ತಿರ್ತಾರೆ ಅಂತ ವರ್ಣನೆ ಮಾಡ್ಕೊಂಡು ಬಂದ ಯಮಧರ್ಮ.
ಆದರೆ ಆ ನರಕದ ಮೇಲ್ಭಾಗದಲ್ಲಿ ನಿಂತು ನೋಡಿ ಸ್ವಾಮಿ ಅಂತ ತೋರಿಸ್ತಾನೆ. ಆ ನರಕದಲ್ಲಿ ಯಾರಿಗೂ ಯಾವ ಬಾಧೆಯೂ ಇಲ್ಲ, ಎಲ್ಲರೂ ಸುಖವಾಗಿದ್ದಾರೆ, ಚೀರಾಟ, ನರಳಾಟ, ಕೂಗಾಟ ಯಾವುದೂ ಇಲ್ಲ. ಏನಯ್ಯ ಬಹಳ ಕೂಗಾಡ್ತಿರ್ತಾರೆ, ಒದ್ದಾಡ್ತಿರ್ತಾರೆ, ನರಳ್ತಾ ಇರ್ತಾರೆ ಅಂತೆಲ್ಲ ಹೇಳದೆ ಎಲ್ಲರೂ ಸುಖವಾಗಿದ್ದಾರಲ್ಲ ಅಂತಂದರೆ ಯಮನಿಗೂ ಪ್ರಶ್ನೆಯಾಯಿತು ಏನಿದು ಅಂತ. ಆಗ ನಾರದರು ಬಂದು ಹೇಳ್ತಾರೆ, ಅಪ್ಪ ಇದು ಆ ಮಹಾಶಯನಾದಂಥ ದೂರ್ವಾಸರು ಧರಿಸಿದ ಭಸ್ಮ ತ್ರಿಪುಂಡ್ರ ಒಂದಷ್ಟು ಚೂರು ನರಕದ ಮೇಲೆ ಬಿದ್ದದ್ದರ ಪ್ರಭಾವದಿಂದಾಗಿ ಅವರಿಗೆಲ್ಲ ಕಷ್ಟ ದೂರವಾಗಿಬಿಡ್ತು, ನರಕ ಬಾಧೆ ಅವರಿಗೆ ಮುಕ್ತಿಯನ್ನು ಕೊಟ್ಟುಬಿಡ್ತು ಅಂತ. ಹೀಗಾಗಿ ನಾವು ಕಷ್ಟಗಳಿಂದ, ನರಕದಿಂದ, ಪಾಪದಿಂದ ಮುಕ್ತರಾಗಬೇಕಾದರೆ ಭಸ್ಮವನ್ನು ಅವಶ್ಯವಾಗಿ ಧಾರಣೆ ಮಾಡಬೇಕು ಅಂತ ಹೇಳಿ. ಇನ್ನು ಮೂರನೆಯದಾಗಿ ಇದು ಐಶ್ವರ್ಯ ಪ್ರದಾತವನ್ನು ಮಾಡುವಂಥದ್ದು ಅಂತ, ವಿಭೂತಿ ಅಂತ ಹೇಳಿದ್ದಾಯಿತು. ಶಿವ ಪಾರ್ವತಿಗೆ ಒಂದು ಚಿಟಿಕೆ ಭಸ್ಮವನ್ನು ಕೊಡ್ತಾನೆ. ಇದಕ್ಕೆ ಕುಬೇರನತ್ರ ಹೋಗಿ ಇದಕ್ಕೆ ತೂಕವನ್ನು ಹಾಕಿ ಅವನ ಐಶ್ವರ್ಯವನ್ನು ತಗೊಂಡು ಬಾರಲಿ ಅಂತ. ಕುಬೇರನ ಹತ್ರ ಬಂದು ತಕ್ಕಡಿಯಲ್ಲಿ ಒಂದು ಕಡೆ ಒಂದು ಚಿಟಿಕೆ ಭಸ್ಮ, ಇನ್ನೊಂದು ಕಡೆ ಸಮಸ್ತವಾದ ಆ ಕುಬೇರನ ಐಶ್ವರ್ಯ ಇಟ್ಟರೂ ಸಹ ಆ ಭಸ್ಮವನ್ನು ತೂಗಲಿಕ್ಕೆ ಆಗಲಿಲ್ಲ. ಹೀಗಾಗಿ ಭಸ್ಮದ ಮಹಿಮೆಯನ್ನು ಸಾಕಷ್ಟು ಬೇರೆ ಬೇರೆ ಪುರಾಣಗಳು ಬೇರೆ ಬೇರೆ ರೀತಿಯಲ್ಲಿ ವರ್ಣನೆ ಮಾಡ್ತಾ ಹೋಗುತ್ತೆ. ಯಾವ ಯಾವುದರಿಂದ ಭಸ್ಮ ಸಿದ್ಧವಾಗುತ್ತೆ, ಎಷ್ಟು ಮಹಿಮಾನ್ವಿತವಾಗಿದೆ ಅಂತ ಹೇಳಿ. ಹೀಗಾಗಿ ಇಷ್ಟನ್ನು ತಿಳಿಯೋಣ. ನಾವು ಶಿ ಆ ಶಿವನಾಮವನ್ನು ಹೇಳುತ್ತಾ ಒಂದಷ್ಟು ಚಿಟಿಕೆಯಿಂದ ಬಾಯಿಗೆ ಭಸ್ಮವನ್ನು ಹಾಕಿದರೆ ರೋಗಗಳು ಹೋಗುತ್ತೆ, ನರಕದಿಂದ ಮುಕ್ತಿಯನ್ನು ಪಡೆಯುತ್ತೇವೆ, ಪಾಪಗಳಿಂದ ದೂರಾಗ್ತೇವೆ. ಹಾಗೆ ಸಮಸ್ತ ಐಶ್ವರ್ಯಗಳು ನಮಗೆ ಶಿವಾನುಗ್ರಹದಿಂದ ಲಭಿಸುತ್ತೆ ಅಂತ. ಯಾರು ಆ ಹಣೆಯ ಜಾಗಕ್ಕೆ ಭಸ್ಮವನ್ನು ಧಾರಣೆ ಮಾಡುವುದಿಲ್ಲವೋ ಅದಕ್ಕೆ ವ್ಯಾಸರು ಅವರಿಗೆಲ್ಲ ಛೀಮಾರಿಯನ್ನು ಹಾಕ್ತಾರೆ. ಧಿಕ್ ಭಸ್ಮರಹಿತಂ ಫಾಲಂ, ಧಿಕ್ ಅಗ್ರಾಮ ಶಿವಾಲಯಂ, ಧಿಕ್ ಅನೀಶಾರ್ಚನಂ, ಧಿಕ್ ವಿದ್ಯಾಮ ಶಿವಾಶ್ರಯಂ ಅಂತ ಹೇಳ್ತಾರೆ. ಅಂದರೆ ಭಸ್ಮರಹಿತವಾದ ಫಾಲ ಭಾಗವನ್ನು ಹೊಂದಿರುವಂಥ ಹೇ ಮನುಷ್ಯ, ಛೀ! ಶಿವನ ಆಲಯವಿಲ್ಲದ ಗ್ರಾಮ ಛೀ! ಶಿವನಿಗೆ ಅರ್ಚನೆ ಮಾಡಿದಂಥ ಭಕ್ತ ಛೀ! ಹಾಗೆ ಶಿವನ ಮಹಿಮೆಯನ್ನು ಕೊಂಡಾಡದೇ ಇರತಕ್ಕಂಥ ವಿದ್ಯೆಗಳಾಗಲಿ ವೇದಗಳಾಗಲಿ ಛೀ ಅಂತ ಹೇಳುವಂಥದ್ದು. ಹೀಗಾಗಿ ವರ್ಣವಿಲ್ ಭೇದವಿಲ್ಲದೆ, ವರ್ಗಭೇದವಿಲ್ಲದೆ, ಲಿಂಗಭೇದವಿಲ್ಲದೆ ಯಾರು ಬೇಕಾದರೂ, ಯಾವ ವಯಸ್ಸಿನವರು ಬೇಕಾದರೂ ಎಲ್ಲರೂ ಧರಿಸಬಹುದಾಗಿರತಕ್ಕಂಥದ್ದು ಅಷ್ಟೊಂದು ವಿಶೇಷವಾದ ಮಹಿಮಾನ್ವಿತವಾಗಿರತಕ್ಕಂಥ ಭಸ್ಮ.
ಇದರ ಬಗ್ಗೆ ಬಹಳ ಸುಂದರವಾಗಿ ಒಬ್ಬ ಮಹನೀಯರು ಇದನ್ನು ಹೇಳ್ತಾರೆ. ಭಸ್ಮ ಧರಿಸದವನಿಗೆ ಭಕ್ತಿ ಎಂಬುದಿಲ್ಲ, ಭಸ್ಮವು ಭಕ್ತರನ್ನು ಪಾವನ ಮಾಡುವುದು ತಿಳಿ, ಭಸ್ಮವೆಂಬುದು ಪರಮ ಪಾವನವೆಂಬುದು ತಿಳಿ, ಭಸ್ಮವು ಉತ್ತಮ ಲೋಕಗಳಿಗೆ ಸಾಧನವೆಂಬುದು ತಿಳಿ, ಭಸ್ಮ ತ್ರಿಪುಂಡ್ರವು ಪರಮಾರ್ಥವೆಂಬುದು ತಿಳಿ, ಭಸ್ಮದ ಮಹಿಮೆ ಶ್ರುತಿ ಸಾರುತ್ತಿಹುದು ತಿಳಿ, ಭಸ್ಮವೇ ಯೋಗದ ಸಂಪನ್ಮೂಲಗಳು ತಿಳಿ, ಭಸ್ಮವೇ ಸರ್ವ ಸಂಪತ್ತೆಂಬುದನ್ನು ತಿಳಿ, ಭಸ್ಮವೇ ಶಿವಯೋಗ ವೃಕ್ಷವೆಂಬುದು ತಿಳಿ, ಭಸ್ಮವೇ ಇಹಪರಕ್ಕೆ ಮಾರ್ಗಸೂಚಕವೆಂಬುದು ತಿಳಿ, ಭಸ್ಮವೇ ತ್ರೈಲೋಕ್ಯದಲ್ಲಿ ಪಾವನ ಎಂಬುದು ತಿಳಿ, ಭಸ್ಮವೇ ಕರ್ಮಾಬ್ಧಿಗಳನ್ನು ಸುಟ್ಟು ಹಾಕುವುದು ತಿಳಿ, ಭಸ್ಮ ಧರಿಸಿದವನು ಅವನು ಪರಮ ಋಷಿ ಎಂಬುದು ತಿಳಿ, ಭಸ್ಮಧಾರಣೆಯೇ ಪರಶಿವನಲ್ಲಿ ಭಕ್ತಿ ವೃದ್ಧಿಸುವುದು ತಿಳಿ, ಭಸ್ಮವೇ ಪರಶಿವನ ರೂಪವೆಂಬುದನ್ನು ತಿಳಿ. ಹೀಗಾಗಿ ಇಂಥ ವಿಶೇಷವಾದ ಮಹಿಮೆಯನ್ನೊಳಗೊಂಡಂತಹ ಭಸ್ಮ ಮೂರು ರೇಖೆಗಳಿಂದ ಕೂಡಿರುವಂಥದ್ದು. ಈ ಮೂರು ರೇಖೆಗಳಲ್ಲಿ ಯಾವ ಯಾವ ದೇವತೆಗಳು, ಶಕ್ತಿ ದೇವತೆಗಳು ವಾಸವಾಗಿರುತ್ತಾರೆ ಅನ್ನುವಂಥದ್ದು ನಮಗೆ ಪುರಾಣಗಳು, ಶಾಸ್ತ್ರಗಳು ವರ್ಣನೆ ಮಾಡುತ್ತಾ ಹೋಗುತ್ತೆ. ಆ ಮೂರು ರೇಖೆಗಳಲ್ಲಿ ಕೆಳಗಿನ ರೇಖೆ ಅಕಾರ, ಗ್ರಾಹಪತ್ಯಾಗ್ನಿ, ಭೂಮಿ, ಧರ್ಮ, ರಜೋಗುಣ, ಋಗ್ವೇದ, ಕ್ರಿಯಾಶಕ್ತಿ, ಪ್ರಾತಸ್ಸವನ, ಇಷ್ಟೂ ದೇವತೆಗಳಿಂದ ಕೂಡಿ ಅಲ್ಲಿ ಪ್ರಧಾನವಾಗಿ ಮಹಾದೇವನ ವಾಸವಾಗಿರುತ್ತೆ. ಮಧ್ಯದ ರೇಖೆ ಉಕಾರ, ದಕ್ಷಿಣಾಗ್ನಿ, ಆಕಾಶತತ್ವ, ಯಜುರ್ವೇದ, ಮಾಧ್ಯಾಂದಿನ ಸವನ, ಇಚ್ಛಾಶಕ್ತಿ, ಅಂತರಾತ್ಮ, ಇಲ್ಲಿ ಮಹೇಶ್ವರ ಅಧಿದೇವತೆ. ಮೂರನೆಯ ಮೇಲ್ಗಡೆಯ ರೇಖೆ ಮಕಾರ, ಆಹವನೀಯಾಗ್ನಿ, ಪರಮಾತ್ಮ, ತಮೋಗುಣ, ದ್ಯೋಲೋಕ, ಜ್ಞಾನಶಕ್ತಿ, ಸಾಮವೇದ, ತೃತೀಯ ಸವನ, ಇಲ್ಲಿರುವಂಥ ಅಧಿದೇವತೆ ಶಿವ. ಹೀಗಾಗಿ ಆತ್ಮೀಯರೇ, ಈ ಮೂರೂ ರೇಖೆಗಳಲ್ಲಿ ಇಷ್ಟೆಲ್ಲ ಶಕ್ತಿಯುತವಾದ ದೇವತೆಗಳು ಸದಾಕಾಲ ವಾಸವಾಗಿರುತ್ತಾರೆ. ಅಕಾರ, ಉಕಾರ, ಮಕಾರಗಳ ಮೂರು ರೇಖೆಯೇ ಓಂಕಾರ ಸ್ವರೂಪವಾಗಿ ಕಂಗೊಳಿಸುತ್ತೆ ಅಂತ ಹೇಳಿ ಇದನ್ನು ಫಾಲಭಾಗ, ಕಂಠ, ಭುಜಸ್ಕಂದ, ಕೈಗಳು, ಹೃದಯ ಭಾಗ, ನಾಭಿ ಭಾಗ ಇಲ್ಲೆಲ್ಲ ಧರಿಸಬೇಕಾಗತ್ತೆ. ಮತ್ತು ಸೊಂಟದಿಂದ ಕೆಳಗಡೆ ಭಸ್ಮಧಾರಣೆ ನಿಷಿದ್ಧವಾಗಿದೆ. ಶಿವದೀಕ್ಷೆ ಹೊಂದಿರುವಂತಹ ಮಹನೀಯರು ಮಂತ್ರಜಲಗಳಿಂದ ಮಂತ್ರಗಳನ್ನು ಹೇಳುತ್ತಾ ಉಚ್ಚಾರವನ್ನು ಮಾಡುತ್ತಾ ಧಾರಣೆ ಮಾಡ್ತಾರೆ. ಶಿವದೀಕ್ಷೆ ಇಲ್ಲದೆ ಇರತಕ್ಕಂತಹ ಸಾಮಾನ್ಯರೇ ಹೆಚ್ಚಿರ್ತಾರಾದ್ದರಿಂದ ಅವರೆಲ್ಲ ಶಿವಮಂತ್ರವನ್ನು ಅಂದರೆ ನಮಃಶಿವಾಯ ಅನ್ನುವಂತಹ ಮಂತ್ರವನ್ನು ಹೇಳ್ತಾ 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 ಧಾರಣೆ ಮಾಡಬೇಕು. ಸ್ನಾನ ಮಾಡಿದರಿಂದ ಸ್ವಲ್ಪ ಶುದ್ಧವಾದರೆ ಭಸ್ಮಧಾರಣೆಯಿಂದ ಪೂರ್ತಿ ಶುದ್ಧರಾಗುತ್ತಾರೆ ಅನ್ನುವಂಥ ಮಾತನ್ನು ಹೇಳ್ತಾ, ಇನ್ನು ರುದ್ರಾಕ್ಷಮಾಲೆಯ ಬಗ್ಗೆ ಹೇಳುವುದಾದರೆ, ರುದ್ರಾಕ್ಷಧಾರಣಂ ಪುಣ್ಯಂ ಶಿವಪ್ರೀತಿಕರಂ ಸದಾ ಪ್ರಸಾದ ಜನಕಂ ಸಾಕ್ಷಾತ್ ಶಂಭೋರ್ ನಿತ್ಯಂ ಪಿನಾಕಿನಃ. ಶಿವನ ಪ್ರೀತಿಗೆ ಪಾತ್ರವಾಗಬೇಕಾದರೆ ನಾವು ರುದ್ರಾಕ್ಷಿ ಮಾಲೆಯನ್ನು ಧರಿಸಿರಬೇಕು. ಶಿವಭಕ್ತ ಅಂತ ಹೇಳಬೇಕಾದರೆ ಭಸ್ಮ ಹಾಗೆ ಕೊರಳಲ್ಲಿ ರುದ್ರಾಕ್ಷಿ ಮಾಲೆಯನ್ನು ಧಾರಣೆ ಮಾಡಿರಬೇಕು. ಇದು ರುದ್ರನೇತ್ರ ಸಮೋದ್ಭೂತ ಅಂತ ಹೇಳ್ತಾರೆ. ತ್ರಿಪುರಾಸುರನ ಮರ್ದನವಾದ ಮೇಲೆ ಬಹಳ ಕಾಲ ದೀರ್ಘವಾಗಿ ಕಣ್ಣನ್ನು ತೆರೆದಿಟ್ಟ ಶಿವ ಒಂದು ಕ್ಷಣಕಾಲ ಆನಂದದಿಂದ ಕಣ್ಣನ್ನು ಮುಚ್ಚಿದನಂತೆ. ಆಗ ಅವನ ಕಣ್ಣುಗಳಿಂದ ನೀರು ಸುರಿಯಿತು. ಅದು ಭೂಮಿಯನ್ನು ಸೋಂಕಿದಾಗ ಅಲ್ಲಿ ಹುಟ್ಟಿದ್ದು ರುದ್ರಾಕ್ಷಿ. ಇದು ಎಲ್ಲರಿಗೂ ಗೊತ್ತಿರುವಂತಹ ಚಿಂತನೆ. ಹೀಗಾಗಿ ಶಿವನಿಂದಲೇ ಉದ್ಭವವಾಗಿರತಕ್ಕಂಥ ರುದ್ರನ ಅಕ್ಷಿಯಿಂದ ಬಂದಂಥ ಈ ರುದ್ರಾಕ್ಷ ಮಾಲೆ ಧಾರಣೆಗೆ ಅತ್ಯಂತ ಶ್ರೇಷ್ಠವಾಗಿರತಕ್ಕಂಥದ್ದು, ಯೋಗ್ಯವಾಗಿರತಕ್ಕಂಥದ್ದು ಅಂತ. ಎಲ್ಲ ವರ್ಣದವರು, ಎಲ್ಲ ವರ್ಗದವರು ಲಿಂಗ ಭೇದವಿಲ್ಲದೆ ಧಾರಣೆ ಮಾಡಬಹುದು. ಆದರೆ ಅಂಗಡಿಗಳಲ್ಲಿ ಸಿಗಬಹುದಾದಂಥ ರುದ್ರಾಕ್ಷಗಳನ್ನು ತಂದು ಹಾಗೆ ಧರಿಸಬಾರದು. ಯಾರು ಶಿವದೀಕ್ಷೆಯಲ್ಲಿ ಶಿವನ ಅನುಷ್ಠಾನದಲ್ಲಿ ಸದಾಕಾಲ ಇರ್ತಾರೆ ಆ ಶಿವಭಕ್ತರಿಂದ ಸಂಸ್ಕರಿಸಬೇಕು, ಅಥವಾ ಶಿವನ ಆಲಯದಲ್ಲಿ ಹೋಗಿ ಆ ಪುರೋಹಿತರಿಂದ ಅದನ್ನು ಸಂಸ್ಕಾರ ಮಾಡಿಕೊಡಿ ಅಂತ ಅವರಲ್ಲಿ ಪ್ರಾರ್ಥನೆ ಮಾಡಿ ಅದು ಸಂಸ್ಕರಿಸಿದ ನಂತರ ನಾವು ಧಾರಣೆ ಮಾಡಬೇಕು. ಆದರೆ ಇದನ್ನು ಧರಿಸಲು ಕೆಲವು ನಿಯಮಗಳನ್ನು ಹೇಳಿದ್ದಾರೆ. ಮದ್ಯ, ಮಾಂಸ, ಬೆಳ್ಳುಳ್ಳಿ, ಮೂಲಂಗಿ ಈ ಪದಾರ್ಥಗಳನ್ನು ತಿನ್ನುವಾಗ ಈ ಮಾಲೆಯನ್ನು ಧಾರಣೆ ಮಾಡಿರಬಾರದು ಅಂತ. ಮತ್ತು ಮಲಗುವಾಗ, ಮಲಮೂತ್ರ ವಿಸರ್ಜನೆಯನ್ನು ಮಾಡುವಾಗ ಇದನ್ನು ಧಾರಣೆ ಮಾಡಿರಬಾರದು. ಸ್ನಾನವಾದ ಮೇಲೆ ಶಿವನಾಮವನ್ನು ಹೇಳುತ್ತಾ ಇದನ್ನು ನಾವು ಧಾರಣೆ ಮಾಡಬೇಕು ಅಂತ. ಇದನ್ನೂ ಸಹ ಮಂತ್ರಗಳನ್ನು ಹೇಳುತ್ತಾ ಧಾರಣೆ ಮಾಡುವಂಥ ಮಹನೀಯರಿರ್ತಾರೆ. ಆದರೆ ಸಾಮಾನ್ಯದವರಿಗೆ ನಮಗೆ ಶಿವ ನಾಮವಾಗಿರತಕ್ಕಂಥ ಪಂಚಾಕ್ಷರ ಮಹಾಮಂತ್ರವನ್ನು ಹೇಳುತ್ತಾ ಧಾರಣೆ ಮಾಡುವಂಥದ್ದು ಯೋಗ್ಯ ಅಂತ ಹೇಳ್ತಾರೆ. ಇದಕ್ಕೆ ಒಂದು ಪುಟ್ಟ ಕಥೆಯನ್ನು ಹೇಳ್ತಾರೆ, ಬಹಳ ಸುಂದರವಾದ ಕಥೆ. ಚಂದ್ರಗುಪ್ತ ಎಂಬತಕ್ಕಂಥ ಒಬ್ಬ ವೈಶ್ಯ ಮಹಾಶಿವಭಕ್ತ. ಆತ ಅನೇಕ ರತ್ನ ಮುತ್ತುಗಳನ್ನು ವ್ಯಾಪಾರ ಮಾಡುವಂಥವನು. ಆದರೆ ಶಿವಭಕ್ತನಾದ್ದರಿಂದ ಅವನು ತನ್ನ ಎಲ್ಲ ವ್ಯಾಪಾರಿಗಳಿಗೂ ಬಂದು ಹೋಗುವ ಪ್ರತಿಯೊಬ್ಬರಿಗೂ ರುದ್ರಾಕ್ಷಮಾಲೆಯನ್ನು ಕೊಡ್ತಾ ಇದ್ದ, ಹಾಕ್ಕೊಳ್ಳಿ ಹಾಕ್ಕೊಳ್ಳಿ ಅಂತ. ಹೀಗೆ ಬೇರೆ ಬೇರೆ ಊರುಗಳಿಗೆಲ್ಲ ತಾನು ಹೊರಗಡೆ ದೇಶಗಳಿಗೆಲ್ಲ ಕಳಿಸ್ತಾ ಇದ್ದ ಅನೇಕ ಪ್ರಾಣಿಗಳ ಮೇಲೆ, ಅಂದರೆ ಎತ್ತು, ಕುದುರೆ, ಕತ್ತೆ ಇದರ ಮೇಲೆಲ್ಲ ಹೊರಸಿ ಕಳಿಸ್ತಾ ಇದ್ದ ಬೇರೆ ಬೇರೆ ಕಡೆಗೆಲ್ಲ.
ಒಂದು ಸಲ ಕೆಲವು ಕತ್ತೆಯ ಮೇಲೆ ಈ ರುದ್ರಾಕ್ಷಯದ ಹೊರೆಯನ್ನು ಹೊರಸಿ ಕಳಿಸಿದ್ದಾನೆ. ದಾರಿಯಲ್ಲಿ ಹೋಗುವಾಗ ಒಂದು ಕುದುರೆ ಆ ಭಾರವನ್ನು ಸಹಿಸಲಾರದೆ ಮತ್ತು ವಯಸ್ಸಾಗಿತ್ತು ಅಂತ ಕಾಣುತ್ತೆ, ಅದು ಸತ್ತು ಹೋಯಿತು. ಅದರಿಂದ ಸೂಕ್ಷ್ಮ ದೇಹ ಹೊರಗಡೆ ಬಂತು. ಹೊರಗಡೆ ಬಂದ ಮೇಲೆ ಶಿವನ ಗಣಗಳು ಒಂದಷ್ಟು ಜನ ಬಂದು ಅವನನ್ನ, ಆ ಕತ್ತೆಯನ್ನ ಕರೆದುಕೊಂಡು ಹೋಗ್ಲಿಕ್ಕೆ ಬಂದಿದ್ದಾರೆ. ಅಂದರೆ ಈ ಕಥೆ ನಮಗೆ ಏನು ಹೇಳ್ತಾ ಇದೆ ಅಂದರೆ, ಸಾಯುವ ಕಾಲದಲ್ಲಿ ರುದ್ರಾಕ್ಷಿಯ ಮಾಲೆ ನಮ್ಮ ಕೊರಳಲ್ಲಿತ್ತು ಅಂದರೆ, ಶಿವನ ಪ್ರೀತಿಯಾಗಿರತಕ್ಕಂಥ ಭಸ್ಮ ಧಾರಣೆ ನಮ್ಮ ಆ ನೊಸಲಲ್ಲಿ ಇತ್ತು ಅಂದರೆ ನಮಗೆ ಯಾವ ಯಮಬಾಧೆಯೂ ಇರುವುದಿಲ್ಲ. ಶಿವನ ಭಕ್ತರು, ಶಿವಗಣಗಳು ನಮ್ಮನ್ನು ಉತ್ತಮ ಲೋಕಗಳಿಗೆ ಕೊಂಡೊಯ್ತಾರೆ ಅನ್ನುವಂಥ ಚಿಂತನೆ ನಮಗಿದು ಹೇಳ್ತಾ ಇದೆ. ಹೀಗಾಗಿ ನಾವು ಸಹ ಸದಾಕಾಲ ಪರಿಶುದ್ಧರಾದ ಜೀವನದಲ್ಲಿ ಇರುತ್ತಾ ಈ ಭಸ್ಮ ಹಾಗೆ ರುದ್ರಾಕ್ಷಿಯನ್ನು ಧಾರಣೆ ಮಾಡುತ್ತಾ ಇನ್ನು ಸದಾಕಾಲ ಪ್ರಣವ ಸ್ವರೂಪವೇ ಆಗಿರತಕ್ಕಂಥ ನಮಃಶಿವಾಯ ಅನ್ನುವ ಮಹಾಮಂತ್ರವನ್ನು ಸದಾಕಾಲ ಮನನ ಮಾಡ್ತಾ ಇರಬೇಕು ಅಂತ. ಯಜುರ್ವೇದದ ರುದ್ರ ನಮಕದಲ್ಲಿ ಒಂದು ಮಂತ್ರದಲ್ಲಿ ಇದು ವಿಶೇಷವಾದ ಪಂಚಾಕ್ಷರವನ್ನು ಹೇಳಲಾಗಿದೆ ಅಂತ. ಇಡೀ ವಿಶ್ವದ ರಚನೆಗೆ ತನ್ನ ಪಂಚಮುಖಗಳು, ಶಿವನ ಐದು ಮುಖಗಳು ಕಾರಣ ಮಾಡಿಟ್ಟುಕೊಂಡು ಆ ಪಂಚಮುಖಗಳಿಂದ ಬಂದ ಅಕ್ಷರಗಳೇ ಪಂಚಾಕ್ಷರವಾಗಿ ಪರಿವರ್ತಿತವಾಯಿತು. ಈ ಪಂಚಮುಖ ಶಿವನೇ ಪಂಚಭೂತಗಳನ್ನು ಸೃಷ್ಟಿ ಮಾಡಿ ಪಂಚ ತನ್ಮಾತ್ರೆಗಳನ್ನು, ಪಂಚ ಜ್ಞಾನೇಂದ್ರಿಯಗಳನ್ನು, ಪಂಚ ಪ್ರಾಣಗಳನ್ನು ಜೀವಿಗೆ ಕೊಟ್ಟು ಆ ಜೀವಿಯ ಪಿಂಡಾಂಡದಲ್ಲಿ ಪ್ರಾಣಸ್ವರೂಪನಾಗಿ, ಆತ್ಮಸ್ವರೂಪನಾಗಿ, ಚೈತನ್ಯ ಸ್ವರೂಪನಾಗಿ ದೇಹವನ್ನೂ ನಡೆಸ್ತಾ ಇಡೀ ಬ್ರಹ್ಮಾಂಡದಲ್ಲಿ ವ್ಯಾಪಕನಾಗಿದ್ದು ಈ ಬ್ರಹ್ಮಾಂಡದಲ್ಲೂ ಚೈತನ್ಯ ಪ್ರದಾತನಾಗಿ ನಡೆಸುತ್ತಿರುವಂಥವನು ಪಂಚಮುಖಿ ಶಿವ. ಈತನಿಗೆ ಸದ್ಯೋಜ್ಯಾತ, ವಾಮದೇವ, ಅಘೋರ, ತತ್ಪುರುಷ, ಈಶಾನ ಅನ್ನುವಂಥ ಐದು ಮುಖಗಳು. ಪಶ್ಚಿಮಕ್ಕೆ ಸದ್ಯೋಜ್ಯಾತ, ಉತ್ತರಕ್ಕೆ ವಾಮದೇವ, ದಕ್ಷಿಣಕ್ಕೆ ಅಘೋರ, ಪೂರ್ವಕ್ಕೆ ತತ್ಪುರುಷ, ಊರ್ಧ್ವಕ್ಕೆ ಈಶಾನ ಅನ್ನುವ ಮುಖಗಳು. ಈ ಐದು ಮುಖಗಳಿಂದ ಹೊರಬಂದದ್ದೇ ಮಹಾ ಪಂಚಾಕ್ಷರ ಮಂತ್ರ ನಮಃ ಶಿವಾಯ ಅನ್ನುವಂಥ ಪಂಚಾಕ್ಷರ ಮಂತ್ರ. ಆದ್ದರಿಂದ ಆತ್ಮೀಯರೇ, ನಾವು ನೀವು ಸದಾಕಾಲ ಈ ಮೂರನ್ನೂ ಅನುಷ್ಠಾನದಲ್ಲಿಟ್ಟುಕೊಂಡು, ಅಂದರೆ ಮಣಿ, ಮಂತ್ರ, ಔಷಧ, ಮಣಿಯಾಗಿರುವಂಥ ರುದ್ರಾಕ್ಷಿ ಮಾಲೆಯನ್ನು ಪವಿತ್ರ ಕಾಲದಲ್ಲಿ ಧಾರಣೆ ಮಾಡಿಕೊಂಡಿರಬೇಕು. ಭಸ್ಮವನ್ನು ಅನುದಿನವೂ ಅನುಕ್ಷಣವೂ ಧಾರಣೆ ಮಾಡಿಕೊಂಡಿರಬೇಕು. ಮತ್ತು ಪಂಚಾಕ್ಷರ ಮಹಾಮಂತ್ರವನ್ನು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಮನನ ಮಾಡುವಂಥದ್ದಾಗಬೇಕು. ಹೀಗಾದರೆ ನಮಗೆ ಯಾವ ರೀತಿಯಾದಂಥ ರೋಗ ರುಜುನಾದಿಗಳು ಬಾಧೆಯಾಗುವುದಿಲ್ಲ. ಹಾಗೆ ರುದ್ರಾಕ್ಷಮಾಲೆಯನ್ನು ಧಾರಣೆ ಮಾಡುವುದರಿಂದ ನಮಗೆ ದುಷ್ಟ ಶಕ್ತಿಗಳು ಹಾಗೆ ದುಷ್ಟರ ಕಣ್ಣುಗಳು ನಮ್ಮ ಮೇಲೆ ಬೀಳುವುದರಿಂದ ಅದರಿಂದ ಯಾವುದೇ ತೊಂದರೆ ಆಗುವುದಿಲ್ಲ ಅನ್ನುವಂಥದ್ದನ್ನು ಹೇಳ್ತಾರೆ. ಮತ್ತು ಶಿವ ಪಂಚಾಕ್ಷರ ಮಹಾಮಂತ್ರ ಇರುವುದರಿಂದ ಎಲ್ಲ ವೇದಗಳಿಗೆ ಮೂಲವಾಗಿರುವಂಥ ಒಂದು ವಿಶೇಷವಾದ ಮಹಾಮಂತ್ರವಾದ್ದರಿಂದ ನಮಗೆ ಶಿವಾನುಗ್ರಹ ಅತ್ಯಂತ ಸುಲಭವಾಗಿ ಬೇಗ ಆಗತ್ತೆ ಅಂತ ಹೇಳ್ತಾ, ಇಂತಹ ವಿಚಾರವನ್ನು ಕೇಳಿದ ನಮ್ಮ ನಿಮಗೆಲ್ಲರಿಗೂ ಸಹ ಶಿವಾನುಗ್ರಹವಾಗಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡುತ್ತಾ ಎಲ್ಲರಿಗೂ ವಂದನೆಗಳು. ನಮಸ್ಕಾರ.